ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾಳೆ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಶನಿವಾರ ದಿವಸ ನಾವು ನವರಾತ್ರಿಯ ಆರನೆಯ ದಿನ ನವದುರ್ಗೆಯ ಆರನೇ ಅವತಾರವಾದಂಥ ಕಾತ್ಯಾಯಿನಿ ಅಮ್ಮನವರನ್ನು ನಾಳೆ ನಾವು ಪೂಜೆಯನ್ನು ಮಾಡ್ತೀವಿ. ಕಾತ್ಯಾಯಿನಿ ಅಮ್ಮ ತಾಯಿಗೆ ಕಾತ್ಯಾಯಿನಿ ಅನ್ನುವ ಹೆಸರು ಯಾಕೆ ಬಂತು, ಈ ತಾಯಿಯ ಮಹತ್ವವೇನು ಹಾಗೂ ಈ ತಾಯಿಯನ್ನು ಪೂಜಿಸೋದ್ರಿಂದ ನಮಗೆ ಯಾವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತದೆ, ಈ ತಾಯಿಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂವನ್ನು ಅರ್ಪಿಸಿ ಯಾವ ಮಂತ್ರವನ್ನು ನಾಳೆ ನಾವು ಹೇಳಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಮತ್ತು ಹೊಸಬ್ರು ಯಾರಾದರೂ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕಾತ್ಯಾಯಿನಿ ದೇವಿಯು ಕಾತ್ಯಾಯನ ಋಷಿಯ ಮಗಳಾಗಿದ್ದರಿಂದ ಈ ತಾಯಿಯನ್ನು ಕಾತ್ಯಾಯಿನಿ ದೇವಿ ಅಂತ ಕರೀತಾರೆ. ಇನ್ನು ಈ ತಾಯಿಯನ್ನು ಯುದ್ಧದ ದೇವತೆ ಅಂತಲೂ ಕರೀತಾರೆ ಸ್ನೇಹಿತರೆ. ಇನ್ನು ಈ ತಾಯಿಯು ತ್ರಿಮೂರ್ತಿಗಳ ಒಂದು ಸಂಯೋಗದಿಂದ ಜನಿಸಿದಂಥ ತಾಯಿ. ಹಾಗಾಗಿ ಈ ತಾಯಿಯನ್ನು ದೇವತೆಗಳನ್ನು ರಕ್ಷಿಸಿದ ತಾಯಿ ಅಂತಲೂ ಸಹ ಕರೀತಾರೆ. ಇನ್ನು ಈ ತಾಯಿಯು ನಾಲ್ಕು ಕೈಗಳನ್ನು ಹೊಂದಿದ್ದು, ಒಂದು ಕಮ್ ಕೈಯಲ್ಲಿ ಕಮಲ, ಇನ್ನೊಂದು ಕೈಯಲ್ಲಿ ಖಡ್ಗ, ಒಂದು ವರಮುದ್ರೆ ಮತ್ತು ಇನ್ನೊಂದು ಆಶೀರ್ವಾದವನ್ನು ನೀಡುತ್ತಿರ್ತಾಳೆ. ಸಿಂಹದ ಒಂದು ವಾಹಿನಿಯಾಗಿ ಈ ತಾಯಿಯು ಯುದ್ಧಕ್ಕೆ ಯಾವಾಗಲೂ ಸಿದ್ಧವಾಗಿಯೇ ಇರುತ್ತಾಳೆ. ಇನ್ನು ಈ ತಾಯಿ ಗುರುಗ್ರಹದ ಆಧಿಪತ್ಯವನ್ನು ಹೊಂದಿರುತ್ತಾಳೆ. ಇನ್ನು ಕಾತ್ಯಾಯಿನಿ ದೇವಿಯು ತ್ರಿಮೂರ್ತಿಗಳ ಅಂಶ. ಈ ತಾಯಿಯನ್ನು ಕಾತ್ಯಾಯಿನಿ ಅಂದರೆ ಪರೋಪಕಾರದ ಪ್ರತಿರೂಪ. ಕಾತ್ಯಾಯಿನಿ ದೇವಿ ಬಂಗಾರದಂತೆ ಹೊಳೆಯುತ್ತಾಳೆ. ಈ ತಾಯಿಯು ದುಷ್ಟರ ಶಿಕ್ಷಕಿ, ಶಿಷ್ಟರ ರಕ್ಷಕಿಯಾಗಿದ್ದಾಳೆ. ಇನ್ನು ಈ ತಾಯಿಯ ಆರಾಧನೆಯಿಂದ ದುಷ್ಟಶಕ್ತಿಗಳೆಲ್ಲವೂ ನಾಶವಾಗುತ್ತದೆ. ಇನ್ನು ಈ ತಾಯಿಯ ಸ್ವರೂಪವು ಅತ್ಯಂತ ಭವ್ಯ ಮತ್ತು ಈಕೆಯ ಫಲಗಳು ಅಮೋಘ. ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಪ್ರಾಪ್ತಿಯಾಗುತ್ತದೆ. ಇನ್ನು ಈ ತಾಯಿಯನ್ನು ಪೂಜಿಸುವುದರಿಂದ ರೋಗ ರುಜಿನಗಳಿಂದ ದೂರವಿರುತ್ತಾರೆ, ಉತ್ತಮ ಪದವಿ ಪ್ರಾಪ್ತಿಯಾಗುತ್ತದೆ. ಈ ತಾಯಿಯ ಆರಾಧನೆಯಿಂದ ಶತ್ರುಗಳು ಸಹ ಮಿತ್ರರಾಗುತ್ತಾರೆ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇನ್ನು ಕಾತ್ಯಾಯಿನಿ ದೇವಿಯು ಗುರುಗ್ರಹದ ಒಂದು ಆಧಿಪತ್ಯವನ್ನು ವಹಿಸಿರ್ತಾಳೆ ಸ್ನೇಹಿತರೆ. ಗುರುಗ್ರಹದ ದೃಷ್ಟಿ ಹಾಗೂ ಪ್ರಭಾವ ಉತ್ತಮವಾಗಿದ್ದರೆ ವ್ಯಕ್ತಿ ಜೀವನದಲ್ಲಿ ಪ್ರಯೋಜನ ಮತ್ತು ಸಮೃದ್ಧಿ ಹಾಗೂ ಯಶಸ್ಸನ್ನು ಪಡೆಯುತ್ತಾನೆ ಎಂದು ಹೇಳಲಾಗುತ್ತದೆ. ಕಾತ್ಯಾಯಿನಿ ದೇವಿಯ ಆರಾಧನೆ ಮಾಡುವುದರಿಂದ ಭಕ್ತರು ಗುರುಗ್ರಹದಿಂದ ಪಡೆಯಬಹುದಾದ ಎಲ್ಲ ರೀತಿಯ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಜನ್ಮಕುಂಡಲಿಯಲ್ಲಿ ಇರುವ ಗುರುಗ್ರಹದ ದೋಷವೆಲ್ಲವೂ ಸಹ ಪರಿಹಾರವಾಗುತ್ತದೆ. ಅಷ್ಟೇ ಅಲ್ಲದೆ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ಕಂಕಣ ಬಲ ಕೂಡಿ ಬರುತ್ತದೆ ಮತ್ತು ಯಾವುದೇ ರೀತಿಯಾದಂಥ ದೋಷಗಳಿದ್ದರೂ ನಿವಾರಣೆಯಾಗುತ್ತದೆ. ಇನ್ನು ಇನ್ನು ಈ ಕಾತ್ಯಾಯಿನಿ ದೇವಿಯು ದೇವತೆಗಳನ್ನು ರಾಕ್ಷಸರಿಂದ ರಕ್ಷಿಸಿದ ದೇವತೆ ಅಂತ ಕರೀತಾರೆ ಸ್ನೇಹಿತರೆ. ಈ ತಾಯಿಯು ಮ ಮಹಿಷಾಸುರನನ್ನು ಕೊಂದು ನಂತರ ಶುಂಭ ನಿಶುಂಭರನ್ನು ಕೊಂದು ಅಶ್ ಅವರು ಸೆರೆಯಲ್ಲಿಟ್ಟಿದ್ದಂಥ ಎಲ್ಲ ಒಂಬತ್ತು ಗ್ರಹಗಳನ್ನು ಬಿಡುಗಡೆಗೊಳಿಸುತ್ತಾಳೆ. ಹಾಗಾಗಿ ಈ ತಾಯಿಯ ಒಂದು ಕಾತ್ಯಾಯಿನಿ ದೇವಿಯ ಆರಾಧನೆಯಿಂದ ಮನುಷ್ಯನ ಒಂದು ಗ್ರಹಗತಿಯಲ್ಲಿ ಇರುವ ಒಂಬತ್ತು ಗ್ರಹಗಳಿಂದ ಆಗುವಂಥ ತೊಂದರೆಗಳು ನಿವಾರಣೆ ಆಗುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇದಿಷ್ಟು ಕಾತ್ಯಾಯಿನಿ ತಾಯಿಯ ಮಹತ್ವ ಮತ್ತು ವ್ರತಕಥೆ ಸ್ನೇಹಿತರೆ. ಇನ್ನು ನಾಳೆ ಈ ತಾಯಿಯಿಂದ ನಾವು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕಂದ್ರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು. ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಬೆಳಗ್ಗೆ ಐದು ಗಂಟೆ ಇಪ್ಪತ್ತೊಂದು ನಿಮಿಷ ಸ್ನೇಹಿತರೆ. ಇನ್ನು ಆ ಸಮಯದಲ್ಲಿ ನಮಗೆ ಮಾಡೋಕ್ಕಾಗಿಲ್ಲ ಅಂದರೆ ಅಭಿಜಿನ್ ಲಗ್ನ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೂ. ಇನ್ನು ಸಾಯಂಕಾಲ ಗೋಧೂಳಿ ಸಮಯ ಈ ತಾಯಿಯನ್ನು ಪೂಜಿಸುವುದಕ್ಕೆ ಅತ್ಯಂತ ಪ್ರಾಶಸ್ತ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಈ ತಾಯಿಗೆ ಇಷ್ಟವಾದ ನೈವೇದ್ಯ, ಹೂವು, ಬಣ್ಣವನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಾಳೆ ಈ ತಾಯಿಯನ್ನು ನಾವು ಗ್ರೇ ಕಲರ್ ಅಂದರೆ ಸಿಮೆಂಟ್ ಕಲರ್ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಈ ತಾಯಿಗೆ ಇಷ್ಟವಾದ ಹೂವು ಬಂದು ಚೆಂಡು ಹೂವು. ಆದರೆ ನಾವು ಚೆಂಡು ಹೂವನ್ನು ಯಾವ ದೇವರಿಗೂ ಸಹ ಅರ್ಪಿಸೋದಿಲ್ಲ. ಆದರೆ ಈ ತಾಯಿಗೆ ಚೆಂಡು ಹೂವು ಅಂದರೆ ಅತ್ಯಂತ ಪ್ರೀತಿ ಸ್ನೇಹಿತರೆ. ಈ ಹೂವು ಸಿಕ್ಕಿದ್ರೆ ನೀವಿಟ್ಟು ಪೂಜೆಯನ್ನು ಮಾಡ್ಬೋದು. ಒಂದು ವೇಳೆ ನಿಮಗೆ ಚೆಂಡು ಹೂವು ಸಿಗಲಿಲ್ಲ ಅಂದರೆ ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಕೆಂಪು ದಾಸವಾಳದ ಹೂಗಳಿಂದ ಈ ತಾಯಿಯನ್ನು ನಾವು ಪೂಜೆಯನ್ನು ಮಾಡ್ಬೋದು. ಇನ್ನು ಈ ತಾಯಿಗೆ ಇಷ್ಟವಾದ ನೈವೇದ್ಯ ಅಂದರೆ ಅದು ಜೇನುತುಪ್ಪ ಸ್ನೇಹಿತರೆ. ಯಾಕಂತಂದರೆ ಈ ತಾಯಿ ಜೇನುತುಪ್ಪವನ್ನು ವೀಳ್ಯದೆಲೆಯೊಂದಿಗೆ ಸೇವಿಸಿ ಮಹಿಷಾಸುರ ಮತ್ತು ಶುಂಭ ನಿಶುಂಭರನ್ನು ಕೊಂದಿರ್ತಾಳಂತ ಪುರಾಣಗಳು ಹೇಳುತ್ತೆ. ಹಾಗಾಗಿ ಈ ತಾಯಿಗೆ ನಾಳೆ ಜೇನುತುಪ್ಪವನ್ನು ನೈವೇದ್ಯ ಮಾಡಬೇಕು ಸ್ನೇಹಿತರೆ. ಇನ್ನು ಈ ತಾಯಿಗೆ ಯಾವ ಮಂತ್ರವನ್ನು ನಾವು ನಾಳೆ ಈ ತಾಯಿನ ಪೂಜೆ ಮಾಡಿದಂಥ ಸಮಯದಲ್ಲಿ ಹೇಳಬೇಕಂದ್ರೆ ಓಂ ಕಾತ್ಯಾಯಿನಿ ದೇವಿಯೇ ನಮಃ, ಓಂ ಕಾತ್ಯಾಯಿನಿ ದೇವಿಯೇ ನಮಃ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನಾವು ಕುಂಕುಮ ಅರ್ಚನೆಯನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಎಲ್ಲ ರೀತಿಯ ಸಕಲ ಸಂಕಷ್ಟಗಳು ದೂರವಾಗಿ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ ಕಾತ್ಯಾಯಿನಿ ತಾಯಿಯ ಮಹತ್ವವೇನು, ಹಾಗೆ ಈ ತಾಯಿಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಯಾವ ಹೂವು ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಮಂತ್ರವನ್ನು ಹೇಳಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿದಂಥ ಎಲ್ರಿಗೂ ಧನ್ಯವಾದಗಳು.